ಸ್ನೇಹಿತರೆ ಮತ್ತು ಬಂಧುಗಳೇ, ಕೆಲವು ನಾವು ನೆನಪಿಟ್ಟುಕೊಳ್ಳಬೇಕಾದ ಕೆಲವು ಮಾತುಗಳು ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಗೆಳೆಯ ಗೆಳತಿಯರ ನಡುವೆ ಆಗಿರತಕ್ಕಂತಹ ನಿಜವಾದ ಸಂಗತಿಗಳು. ಪ್ರತಿಯೊಂದು ಗೆಳೆತನದ ಹಿಂದೆಯೂ ಒಂದಲ್ಲ ಒಂದು ಸ್ವಾರ್ಥ ಅಡಗಿರುತ್ತದೆ. ಅದು ಒಳ್ಳೆಯದು ಆಗಿರಬಹುದು ಅಥವಾ ಕೆಟ್ಟದ್ದು ಆಗಿರಬಹುದು, ಆದರೆ ಇದು ಸತ್ಯವೇ ಆಗಿರುತ್ತದೆ. ಕಣ್ಣಿಗೆ ಕಾಣುವವರೆಲ್ಲ ಕೈ ಬಿಟ್ಟಾಗಲೇ ಕಣ್ಣಿಗೆ ಕಾಣದಿರುವವನೊಬ್ಬ ಕೈ ಹಿಡಿದಿರುತ್ತಾನೆ ಎಂದು ಅರಿವಾಗುವುದು. ಅವನೇ ದೇವರು. ಮನುಷ್ಯನ ದೇಹದಲ್ಲಿ ಅತಿ ಭಾರವಾದುದೇನಾದರೂ ಇದ್ದರೆ ಬೇರೇನೂ ಅಲ್ಲ, ಅದು ನಮ್ಮ ಅಹಂಕಾರ. ಆ ಭಾರವನ್ನು ಹೊತ್ತುಕೊಳ್ಳಲು ಆಗದೆ ಅನೇಕರು ಜೀವನದಲ್ಲಿ ಸೋಲುತ್ತಾರೆ. ಯಾರು ಅದನ್ನು ಹೊತ್ತುಕೊಳ್ಳುವ ಬದಲು ತೆಗೆದು ಪಕ್ಕಕ್ಕಿಡುತ್ತಾರೋ ಅವರು ಜೀವನದಲ್ಲಿ ಎಂತಹ ಗೆಲುವನ್ನಾದರೂ ಸಾಧಿಸುತ್ತಾರೆ. ಜೀವನದಲ್ಲಿ ನೀನು ಏನು ಸಾಧನೆ ಮಾಡಿದ್ದೀಯಾ ಅಂತ ಕೇಳಿದ್ದೆ, ಹಣ ಸಂಪತ್ತು ಸಂಪಾದನೆ ಮಾಡಿದ್ದೀನಿ ಅಂತ ಹೇಳುವವನಿಗಿಂತ ತಂದೆ ತಾಯಿ ಕಣ್ಣಲ್ಲಿ ಕಣ್ಣೀರು ಬರದ ಹಾಗೆ ನೋಡಿಕೊಂಡಿದ್ದೀನಿ ಅಂತ ಹೇಳುವವನೇ ನಿಜವಾದ ಶ್ರೀಮಂತ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಎಂದಿಗೂ ಮರೆಯುವುದಿಲ್ಲ. ಸಮಯ ಬಂದಾಗ ಉತ್ತರಿಸುತ್ತಾನೆ. ತಾಳ್ಮೆಯಿಂದಿರಿ. ಒಂದು ಕಲ್ಲು ಶಿಲೆಯಾದರೆ ಕೈ ಮುಗಿದು ನಮಿಸುತ್ತಾರೆ, ಮೆಟ್ಟಿಲಾದರೆ ತುಳಿದು ಚಪ್ಪಲಿ ಬಿಡುತ್ತಾರೆ. ನಮ್ಮ ಜೀವನವೂ ಸಹ ಹಾಗೆ. ಸಾಧಿಸಿದರೆ ನಮ್ಮವರೆಂದು ನಮ್ಮವನೆಂದು ಹೊಗಳುತ್ತಾರೆ, ಸೋತರೆ ನಮ್ಮವರೇ ನಮ್ಮನ್ನು ನೋಯಿಸಿ ನಗುತ್ತಾ ಆಡಿಕೊಳ್ಳುತ್ತಾರೆ. ಒಬ್ಬ ವ್ಯಕ್ತಿ ತನ್ನ ಕಾರ್ಯಗಳಿಗೆ ಬದ್ಧನಾಗಿರಬೇಕು, ಅದೃಷ್ಟವನ್ನು ನಂಬಿ ಕೂರುವುದಲ್ಲ. ಯಾರೂ ಕೂಡ ಹುಟ್ಟಿನಿಂದ ಶ್ರೇಷ್ಠರಲ್ಲ. ಅತಿ ಪ್ರಾಮಾಣಿಕರಾಗಬೇಡಿ, ಏಕೆಂದರೆ ನೇರವಾಗಿರುವ ಮರಗಳು ಮೊದಲು ನೆಲಕ್ಕುರುಳುತ್ತವೆ, ನಂತರ ಡೊಂಕು ಮರಗಳ ಸರದಿ ಬರುತ್ತದೆ. ಸಹಿಸಿಕೊಳ್ಳುವವನಿಗೆ ತಾಳ್ಮೆ ಇದ್ದು ಬಿಟ್ಟರೆ ದುಃಖ ನೀಡುವವರು ಇದ್ದು ಸತ್ತಂತೆ. ಸೋಮಾರಿತನ ಮನುಷ್ಯನ ಕೆಟ್ಟ ಶತ್ರು. ಮನುಷ್ಯ ಎಂದಿಗೂ ಸುಮ್ಮನಿರಬಾರದು, ವೃಥಾ ಕಾಲಹರಣ ಮಾಡಬಾರದು. ಸೋಮಾರಿಗಳು ಜೀವನದಲ್ಲಿ ಎಂದಿಗೂ ಯಶಸ್ವಿಯಾಗುವುದಿಲ್ಲ. ಯಾರಲ್ಲಿ ಕೋಪ ಮತ್ತು ಅಹಂಕಾರಗಳೆಂಬ ಗುಣಗಳಿದೆಯೋ ಅವರಿಗೆ ಶತ್ರುಗಳ ಅಗತ್ಯವೇ ಇಲ್ಲ. ಅವರನ್ನು ನಾಶ ಮಾಡಲು ಆ ಎರಡು ಗುಣಗಳೇ ಸಾಕು. ಊಟಕ್ಕೆ ವಿಷ ಹಾಕೋ ಲೋಕ ಇದು. ನಾವು ಯಾರಿಗೆ ಜಾಸ್ತಿ ಗೌರವ ಕೊಡ್ತೀವೋ ಅಂಥವರ ದೃಷ್ಟಿಯಲ್ಲಿ ನಾವು ತುಂಬ ಕೆಳಮಟ್ಟದವರಾಗಿರುತ್ತೇವೆ. ಆದ್ದರಿಂದ ಯಾರನ್ನೂ ಅತಿಯಾಗಿ ನಂಬಬೇಡಿ.
ಯಾವುದೇ ಒಳ್ಳೆಯ ಕಾರ್ಯಗಳಲ್ಲಿ ಪ್ರಯತ್ನವೆಂಬುದು ಅಧಿಕವಾಗಿದ್ದರೆ ಹಣೆ ಬರಹವೂ ಕೂಡ ಸ್ಥಿರವಾಗುತ್ತದೆ, ಇದು ನಿಶ್ಚಿತ. ಮನುಷ್ಯ ಎಷ್ಟು ಒಳ್ಳೆಯವನಾಗಿ ಇರುತ್ತಾನೆ, ಅವನ ಹಣೆ ಬರಹ ಅಷ್ಟೇ ಕೆಟ್ಟದಾಗಿರುತ್ತದೆ. ಕೋಪವಾದರೂ ಪ್ರೀತಿಯಾದರೂ ಇಷ್ಟಪಟ್ಟವರ ಮೇಲೆ ತೋರಿಸ್ತೀವಿ. ಅರ್ಥ ಮಾಡಿಕೊಂಡರೆ ಪ್ರೀತಿಯಾಗಿ ಕಾಣುತ್ತದೆ, ಅಪಾರ್ಥ ಮಾಡಿಕೊಂಡರೆ ಹಿಂಸೆಯಾಗಿ ಕಾಣುತ್ತದೆ. ಸತ್ಯದ ದಾರಿಯಲ್ಲಿ ನಡೆಯುವ ಜನರಿಗೆ ಅಡ್ಡಿ ಆತಂಕಗಳು, ಸಮಸ್ಯೆಗಳು ಅವಶ್ಯವಾಗಿ ಎದುರಾಗುತ್ತವೆ. ಆದರೆ ರಾಯರು ಎಂದೂ ಅವರ ಜೀವನ ದೋಣಿಯನ್ನು ಮುಳುಗಲು ಬಿಡುವುದಿಲ್ಲ. ದಾನ ಮಾಡಿ ಅಪಿಸಬಾರದು, ತ್ಯಾಗ ಮಾಡಿ ಮೇಲೆ ಹಿಂತಿರುಗಿ ನೋಡಬಾರದು. ಅಳುತ್ತಿರುವಾಗ ಕಣ್ಣೀರು ಒರೆಸಲು ಬಾರದು ಈ ಲೋಕ. ನೀನು ಸತ್ತಾಗ ಮಣ್ಣನ್ನು ಕೊಡೋಕೆ ಬರುತ್ತೆ. ಈ ಲೋಕವನ್ನು ನಂಬಿ ಬದುಕಬೇಡ, ನೀನು ನಿನ್ನನ್ನು ನಂಬಿ ನೀ ಬದುಕು. ಹಣ ಹಾಗೂ ಆಸ್ತಿಯ ಮೇಲೆ ಅತಿಯಾದ ವ್ಯಾಮೋಹ ಬೇಡ, ಏಕೆಂದರೆ ಅತಿಯಾದ ವ್ಯಾಮೋಹದಿಂದ ನೀನು ನಿನ್ನ ಮೇಲಿನ ನಿಯಂತ್ರಣ ಕಳೆದುಕೊಳ್ಳುತ್ತೀಯ. ಆಗ ಹಣ ನಿನ್ನನ್ನು ನಿಯಂತ್ರಿಸಲು ಶುರು ಮಾಡುತ್ತದೆ. ನಂತರ ನೀನು ಮಾನವೀಯತೆಯನ್ನು ಮರೆಯುತ್ತೀಯ, ಪಾಪವನ್ನು ಪಡೆದುಕೊಳ್ಳುತ್ತೀಯ. ಸೋಲುಗಳನ್ನು ಎಂದಿಗೂ ದ್ವೇಷಿಸಬೇಡ. ಪ್ರತಿ ಸೋಲು ಕೂಡ ನಿನ್ನ ಗೆಲುವಿಗೆ ಪಾದವಾಗಿರುತ್ತದೆ. ನಾವು ಬದುಕುತ್ತಿರುವ ಕ್ಷಣ ಮಾತ್ರ ನಮ್ಮದು ಅಷ್ಟೇ, ಮುಂದೆ ಬರುವ ಕ್ಷಣ ನಮ್ಮದೇ ಆಗಿರುತ್ತದೆ ಅಂತ ನಿರೀಕ್ಷೆ ಕೂಡ ಮಾಡಬಾರದು. ಏಕೆಂದರೆ ಯಾವ ಕ್ಷಣ ಏನಾಗುತ್ತದೆ ಅಂತ ಯಾರಿಗೆ ಗೊತ್ತು? ಮನೆಯಲ್ಲಿ ಖರ್ಚಿನ ಬೆಲೆ ತಿಳಿಸದೆ ಹೆಂಡತಿಯನ್ನು, ಕಷ್ಟದ ಬೆಲೆ ತಿಳಿಸದೆ ಮಗನನ್ನು, ಸಂಬಂಧಗಳ ಬೆಲೆ ತಿಳಿಸದೆ ಮಗಳನ್ನು ಎಷ್ಟು ಬೆಳೆಸಿದರೂ ಉಪಯೋಗವಿಲ್ಲ. ತಟ್ಟೆಯಲ್ಲಿ ಅನ್ನ ತಿನ್ನುವಾಗ ಬೇರೆ ಯಾರಿಂದ ಕಸಿದಿಲ್ಲ ಎಂಬ ಖಾತರಿ ಇರಬೇಕು. ದಿಂಬಿಗೆ ತಲೆ ಕೊಟ್ಟು ಮಲಗಿದಾಗ ಯಾರಿಗೂ ನಾನು ಮೋಸ ಅನ್ಯಾಯ ಮಾಡಿಲ್ಲ ಎಂದು ನೆಮ್ಮದಿ ಇರಬೇಕು. ಆಗಲೇ ಜೀವನಕ್ಕೊಂದು ಅರ್ಥ ಸಿಗುತ್ತದೆ. ಯಾರ ಮುಂದೇನೂ ಹೇಳಿಕೊಳ್ಳಬೇಡಿ ನನಗೆ ಯಾರೂ ಇಲ್ಲ ಅಂತ. ಹೆಮ್ಮೆಯಿಂದ ಹೇಳಿಕೊಳ್ಳಿ ನನ್ನ ಹಾಗೆ ಯಾವನೂ ಇಲ್ಲ ಅಂತ. ಒಬ್ಬ ಒಳ್ಳೆಯ ವ್ಯಕ್ತಿಯಿಂದ ತಪ್ಪು ನಡೆದು ಹೋಗಿದ್ದರೆ ಅವನನ್ನು ಕ್ಷಮಿಸಿ, ಏಕೆಂದರೆ ಒಂದು ವೇಳೆ ಮುತ್ತು ಕಸದಲ್ಲಿ ಬಿದ್ದರೂ ಅದು ಮೌಲ್ಯಯುತವಾಗಿಯೇ ಇರುತ್ತದೆ. ಮೃದು ಮನಸ್ಸಿನ ವ್ಯಕ್ತಿಗೆ ಅವಮಾನ ಮಾಡಬೇಡಿ, ಏಕೆಂದರೆ ಅವರು ರಾತ್ರಿ ಪೂರ್ತಿ ಅದನ್ನೇ ಯೋಚಿಸುತ್ತಾ ತುಂಬ ನೊಂದುಕೊಳ್ಳುತ್ತಾರೆ. ಕಾಗೆ ಮನುಷ್ಯನಿಗೆ ಹೇಳುತ್ತದೆ, ನಾನು ನಿನ್ನ ಮನೆ ಹತ್ತಿರ ಬಂದರೆ ಕಲ್ಲಿನಲ್ಲಿ ಹೊಡೆಯುತ್ತೀಯ, ಓಡಿಸುತ್ತೀಯ, ಆದರೆ ಅದೇ ನೀನು ಸತ್ತಾಗ ನಾನು ಬರದಿದ್ದರೆ ನಿನಗೆ ಮುಕ್ತಿ ಇಲ್ಲ, ನಿನ್ನವರು ಯಾರೂ ನಿನಗೆ ಮುಕ್ತಿ ಕೊಡಲು ಸಾಧ್ಯವಿಲ್ಲ ಎಂದು ಕೊರಗುತ್ತೀಯ.
ಬಾಡಿಗೆ ಕಟ್ಟುವಾಗ ಸ್ವಂತ ಮನೆಯವನ ಬೆಲೆ, ಹಸಿವು ಆದಾಗ ಅನ್ನದ ಬೆಲೆ, ಕೆಲಸ ಇರದಿರುವಾಗ ಹಣದ ಬೆಲೆ, ದೂರವಾದಾಗ ಮನುಷ್ಯನ ಬೆಲೆ, ಸೋತಾಗ ಗೆಲುವಿನ ಬೆಲೆ ತಿಳಿಯುತ್ತದೆ.